ಮುಖ್ಯಮಂತ್ರಿಯವರಿಗೆ ನಾವು ಹೇಳ್ತೀವಿ, ಸರಾಸಗಟ್ಟವಾಗಿ ಹೇಳಬೇಕು. ಇದನ್ನು ನಮ್ಮ ಸಮುದಾಯದ ಸುಮಾರು 13 ಜನ MLAಗಳಿದ್ದಾರೆ. ಮೋಟಮ್ಮ ಅವ್ರ ಮಗಳಿದ್ದಾರೆ, ನಯನ ಮೋಟಮ್ಮ ಅವರು ಮೋಗ್ಯಾರ ಮಾದರ ಸೇಸರ್ ಅವರಿಗೆ. ಜಿ ಪರಮೇಶ್ವರ್ ಹತ್ರ ಆದಿ ಕರ್ನಾಟಕ ಹತ್ರ ಅವ್ರಿಗೊಂದು ಒಂದು ಗುಂಪು ಕಡಿಮೆ ಮಾಡಿದಾರ. ಎನ್ ನಾರಾಯಣ ಸ್ವಾಮಿ ಅಂತಿದ್ದಾರ ಕೋಲಾರದವರು, ಅವ್ರಿಗೆ ಒಯ್ದೇನ ಪರ್ಯಾಯ ಜಾತಿಗೆ ಅವರು ಮಾದಿಗರ ಸೇರಿಸ್ಬಿಟ್ಟಾರ. ಪ್ರಿಯಾಂಕ್ ಸಾಬ್ರು ಇದ್ದಾರ, ಅವ್ರಿಗೆ ತಂದು ಇದ್ರಾಗ ಒಲೆಯ ಜಾತಿ ಸೇರಿಸ್ಬಿಟ್ಟಾರ. ಮತ್ತು ಇನ್ನೊಂದು ಮಾಜಿ MLAಗಳಿದ್ದಾರ, ನಮ್ಮ ಯಾರಪ್ಪ ನರೇಂದ್ರ ಸ್ವಾಮಿ, ಸದ್ಯ ನರೇಂದ್ರ ಸ್ವಾಮಿ MLA ಇದ್ದಾರ, ಅವ್ರಿಗೆ ಚಲವಾದಿಗೆ ಸೇರಿಸ್ಬಿಟ್ಟಾರ. ಚಲವಾದಿಗಳನ್ನೇ ಕಡಿಮೆ ಮಾಡ್ಯಾರ, ಒಲೆಯರ್ನೇ ಕಡಿಮೆ ಮಾಡ್ಯಾರ, ಮೋಗಿಯರ್ನೇ ಕಡಿಮೆ ಮಾಡ್ಯಾರ, ಪರೆಯನ್ನೇ ಕಡಿಮೆ ಮಾಡ್ಯಾರ. ಈ 37 ಜಾತಿಗಳನ್ನು 3 ಭಾಗಗಳಾಗಿ ಪೀಸ್ ಪೀಸ್ ಮಾಡಿ ಒಡೆದು ಹಾಕ್ಯಾರ. ಯಾಕೆ ಭಯ ಬಿದ್ದು ಹೊಡೆದು ಹಾಕ್ಯಾರ? ನಮ್ಗೆ ಎಂಪಿರಿಕಲ್ ಡಾಟಾ ಇದೆ, ಸರ್ಕಾರದ ಗೆಜೆಟ್ ಇದೆ ನಮ್ಮ ಹತ್ರ, ಯಾವ ಜಾತಿ ಎಷ್ಟು ಇದೆ ಅಂತೇಳಿ. ಉದಾಹರಣೆಗೆ ಇಟ್ಟು ಕಾಮನ್ ಸೆನ್ಸ್ ಬೇಕ್ರಿ. ಬಾಬು ಜಗಜೀವನ ನಿಗಮ ಮಾಡಿದ್ರೆ ಎಷ್ಟು ಜನ ಸೌಲಭ್ಯ ಪಡಿತಾರೆ ಇಷ್ಟೇ ಅದ. ಮತ್ತು ಇನ್ನೊಂದು ಈ ಆದಿಜಾಂಬವ ಒಂದು ನಿಗಮ ಮಾಡಿದ್ರೆ ಎಷ್ಟು ಜನ ಒಂದು ಲಿಸ್ಟೇ ಅದ. ಅಂಬೇಡ್ಕರ್ ನಿಗಮ ಮಾಡಿದ ಲಿಸ್ಟ್ ಅದ. ಆ ಲಿಸ್ಟ್ಗಳು ಇರ್ಲಾರ್ದವ್ರನ್ನ ಹೋಗಿ ಸೇರಿಸ್ತಾರ. ಈ ಒಂದು ನಮ್ಮ ಸನ ಈ ಪರ್ಯಾಯ ಜಾತಿ ಅಂತಿದೆಯಲ್ಲ, ಅವರು ಮಾದಿಗ ಜಾತಿ ಸೇರ್ಸ್ಯಾರ. ಅವ್ರು ನಾಳೆಗೆ ಹೋಗಿ ಮಾದಿಗ ಸಂಬಂಧ ರಿಸರ್ವೇಷನ್ ಕೇಳ್ರೆ ಹೊರಗಾಕ್ತಾರೆ. ಅದು ಲಿಸ್ಟ್ನಾಗಿಲ್ಲ, ಅಲ್ಲಿ ಬಾಬು ಜಗಜೀವನ ನಿಗಮದ ಇಲ್ಲ, ಅದು ಅಂಬೇಡ್ಕರ್ ನಿಗಮ ಹೇಳಿದ ಅಂಥವ್ರ ಪರಿಸ್ಥಿತಿಯಲ್ಲಿ ಹೋಗ್ಬೇಕು ಇವಾಗ ಹೇಳ್ರಿ. ಅದಕ್ಕೆ ಇದು ವ್ಯವಸ್ಥಿತ ಹುನ್ನಾರದ. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ತು ಈ ಒಂದು ವರದಿಯನ್ನು ಸಾರಾಸಗಟೆ ತಿರಸ್ಕಾರ ಮಾಡಬೇಕು. ಈ ತಿರಸ್ಕಾರ ಮಾಡಲಿಕ್ಕಿರುವಂಥ ನಮ್ಮ 13 ಜನ MLAಗಳಿದ್ದಾರಲ್ಲ, ಅವರು ಕಡಾಖಂಡಿತವಾಗಿ ಒಂದು ವೇಳೆ ಇದು 16 ತಾರೀಕಿಗೆ ಕ್ಯಾಬಿನೆಟ್ ಪಾಸ್ ಹೋದ್ರ ನೀವು ಸಮುದಾಯಕ್ಕಾಗಿ ರಾಜೀನಾಮೆ ಕೊಟ್ಟು ಮನೆಗೆ ಬರ್ರಿ. ನೀವು ರಾಜೀನಾಮೆ ಕೊಟ್ಟು ಮನೆಗೆ ಬರ್ತಿದ್ರೆ ಈ ನಮ್ಮ ರಾಜ್ಯದ ಸಮುದಾಯವನ್ನು ನಿಮ್ಮ ಮನೆಗೆ ನೀವು ಕಂಡಲ್ಲಿ ನಿಮಗೆ ಏನಂತ ನಿಮ್ಮ ಮನೆ ಮುಂದೆ ಒಂದು ಸ್ಟ್ರೈಕ್ ಮಾಡುವ ಮೂಲಕ ನೀವು ಹೋದ ಬಂದಲ್ಲಿ ನಿಮಗೆ ಮುಂದಕ್ಕೆ ಹೋದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ಹಿಂದೊಮ್ಮೆ ಆಗ್ಬಿಟ್ಟದ. ಹಿಂದೊಮ್ಮೆ 70 ದಿವಸದಲ್ಲಿ ಅಂತ ಅಸ್ಪೃಶ್ಯತೆ ಅಲ್ಲದ ಜಾತಿಗಳನ್ನು ನಮ್ಮ ಸಮುದಾಯದಲ್ಲಿ ಸೇರಿಸಿ ಇವತ್ತು ವ್ಯವಸ್ಥೆ 70 ವರ್ಷ ನಾವು ಅನುಭವಿಸ್ಕೊಂಡು ಬಂದಿದ್ದೀವಿ. 70 ವರ್ಷ ನಂತರ ಮತ್ತೆ ನಮ್ಮ ಜಾತಿಗೆ ಅನ್ಯಾಯ ಆದರೆ ಮುಂದೆ ನಮ್ಮ ಪೀಳಿಗೆ ಅನಾಹುತಗಳು ಅರ್ಥ ಮಾಡ್ಕೋಬೇಕು ರಾಜಕಾರಣಿಗಳು. ನೀವು ಒಂದು ವೇಳೆ ಇದಕ್ಕೆ ಒಂದು ನೀವು ನೆಗ್ಲೆಕ್ಟ್ ಮಾಡಿದ್ರೆ ನೀವು ಮುಂದೆ ZP, TP, mayor ಮತ್ತು ಕಾರ್ಪೊರೇಟರ, MLA, MP ಆಗೋದು ಕನಸಿನ ಮಾತು. ಅದಕ್ಕಾಗಿ ಈಗ ಎಚ್ಚೆತ್ತು ಈ ಒಂದು ಸರಾಸರಿ ತಿರಸ್ಕಾರ ಮಾಡಿ ಅದಕ್ಕಾಗಿ ಈ ಒಂದು ಉದ್ದೇಶದಿಂದ ನಮ್ಮ ಕರ್ನಾಟಕ ರಾಜ್ಯದ ಛಲವಾದಿ ಮಹಾಸಭಾದ ಒಂದು ನಮ್ಮ ಸಮುದಾಯದ ನಮ್ಮ ಗುರುಗಳಾದಂಥ ನಮ್ಮ ಇವು ಗುರುಲಿಂಗಪ್ಪ ಸ್ವಾಮಿಗಳು, ಇವರೊಂದು ಯಾರು ಸ್ವಾಮಿ ಜ್ಞಾನಪ್ರಕಾಶ್ ಸ್ವಾಮಿಯವರ ಒಂದು ರಾಜ್ಯ ಮಟ್ಟದಾಗ ನಮಗ ಬಲಗೈ ಸಮುದಾಯದ ಒಂದು ಮುಖಂಡತ್ವ ವಹಿಸಿ ನಿವೃತ್ತ IAS ಅಧಿಕಾರಿಗಳಿಗೆ ಕರ್ನಾಟಕ ಚಲವಾದಿ ಮಹಾಸಭಾದ ಅಧ್ಯಕ್ಷರಾದಂಥ ಸಿದ್ದಯ್ಯವರು ಮತ್ತು ಕರ್ನಾಟಕ ರಾಜ್ಯದ ಈ ಚಲವಾದಿ ಮಹಾಸಭಾದ ಇನ್ನೋರು ಅಧ್ಯಕ್ಷರಾದಂಥ ವಾಣಿ ಶಿವರಾಮ್ ಅವರು, ಇವರೆಲ್ಲರೂ ಕೂಡಿಕೊಂಡು ನಿನ್ನೆ ಸಭೆಯನ್ನು ಸೇರಿ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಒಂದು ನಮ್ಮ MP ಟಾಟಾನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕಾಗಿ ನಾಳೆ ನಡೆಯುವಂಥ ನಮ್ಮ ಗುಲ್ಬರ್ಗದಲ್ಲಿ ಇದೇನು ಬೃಹತ್ ಪ್ರತಿಭಟನೆ ಮೇಲೆ ನಡೆದ ನಮ್ಮ ಬಲಗೈ ಸಮುದಾಯದಾಗ ನಾವೆಲ್ಲರೂ ರಾಜ್ಯದಲ್ಲಿ ಮೂಲೆ ಮೂಲೆಗಳಿಂದ ನಮ್ಮ ಜಿಲ್ಲೆಯಿಂದ ನಮ್ಮ ಸಮುದಾಯದ ಮಕ್ಕಳು ಹಿಡ್ಕೊಂಡು ಆ ಸಭೆಯಲ್ಲಿ ಭಾಗವಹಿಸಿ ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ತೀವಿ. ಅದಕ್ಕೆ ಸಾರಾಸಗಟವಾಗಿ ಈ ವರದಿಯನ್ನು ತಿರಸ್ಕರಣ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಮಹಾದೇವ, ಜಿಲ್ಲಾಧ್ಯಕ್ಷ.